ಎಲ್ರಿಗೂ ನಮಸ್ತೆ. ನಾನಿವಾಗ ಹೇಳ್ತಾ ಇರೋದು ತುಳಸಿದು ಶ್ಲೋಕ. ಯನ್ಮೂಲೆ ಸರ್ವತೀರ್ಥಾನಿ ಯನ್ಮಧ್ಯೆ ಸರ್ವದೇವತಾಃ ಯದಾಗ್ರೆ ಸರ್ವವೇದಾಶ್ಚ ತುಳಸಿ ತ್ವಾಹಂ ನಮಾಮ್ಯಹಂ. ಈ ಶ್ಲೋಕದ ಅರ್ಥ ನಾನು ಮುಂದೆ ಹೇಳ್ತೀನಿ. ಇವತ್ತು ನಾನು ನಮ್ಮ ಮನೆಯಲ್ಲಿ tulasi pooje ಮಾಡಿರೋದು, ಅದ್ರದ್ದು ವಿಡಿಯೋನ ನಾನಿವತ್ತು ಶೇರ್ ಮಾಡ್ತಾ ಇದ್ದೀನಿ. Tulasi kalyana, tulasi lagna ಅಂತಾರಲ್ಲ, ಅದು ನಮ್ಮ ಮನೆಯಲ್ಲೇ ಮಾಡಿದ್ದು. ಇದು ನೋಡಿ ಹುಣಸೆ ಗಿಡ, ಹಾಗೆ ಇದು ನಲ್ಲಿಕಾಯಿ ಗಿಡ. ಈ ಹುಣಸೆ ಗಿಡ, ನಲ್ಲಿಕಾಯಿ ಗಿಡ, ಹಾಗೆ ಈ ತುಳಸಿದು ಕಲ್ಯಾಣ ಮಾಡ್ತಾರೆ. ಅವೆರಡು ಗಿಡಗಳನ್ನ ಈ ಥರ ಕಟ್ಟಿಬಿಟ್ಟು ಅದನ್ನು ತುಳಸಿ ಗಿಡದ ಜೊತೆಗೆ ಕಟ್ಟಿ ಅದನ್ನು ಪೂಜೆ ಮಾಡ್ತಾರೆ. ಅದೇ ಪೂಜೆನ ಲಗ್ನ ಅಂತ ಹೇಳ್ತಾರೆ, ಮದುವೆ ಅಂತ. ಈ ತುಳಸಿ ದೇವಿ ಜೊತೆಗೆ ಈ ವಿಷ್ಣುವಿಂದು ಮದುವೆ ಆಗಿರೋದು ದಿವಸ ಇವತ್ತು. ಹುಳಿ ಅಂಶ ಇರುವಂತಹ ಈ ಹುಣಸೆ ಮರ ಹಾಗೆ ನೆಲ್ಲಿಕಾಯಿ ಗಿಡ ಇದೆಯಲ್ಲ, ಇದು ವಿಷ್ಣುವಿನ ಸ್ವರೂಪ ಅಂತ ಹೇಳ್ತಾರೆ. ವಿಷ್ಣು ಸ್ವರೂಪವಾಗಿರುವಂತಹ ಈ ಗಿಡಗಳ ಜೊತೆಗೆ ತುಳಸಿದು ಮದುವೆ ಮಾಡ್ತಾರೆ. ಯಾವ ಮನೆಯಲ್ಲಿ ಹೆಣ್ಮಗು tulasi pooje ಮಾಡ್ತಾರಲ್ಲ, ಆ ಮನೆಯಲ್ಲಿ ಎಂತಹ ದುಷ್ಟ ಶಕ್ತಿನೂ ಒಳಗಡೆ ಬರಲ್ಲ ಅಂತ ಹೇಳ್ತಾರೆ. ಹಾಗೆ ಯಮನೂ ಬಂದ್ರೂ ವಾಪಸ್ ಹೋಗ್ತಾರಂತೆ, ಅಷ್ಟು ಶಕ್ತಿ ಇದೆ ಅಂತ ಹೇಳ್ತಾರೆ ಈ ತುಳಸಿ ಗಿಡದಲ್ಲಿ. ಇದು ಆಧ್ಯಾತ್ಮಿಕವಾಗಿ ಈ ಥರ ಹೇಳಿದರೆ, ನಾವು ಒಂದು ಕಡೆಯಿಂದ ಈ ಥರ ನೋಡಿದರೆ ನಮ್ಮ ಆರೋಗ್ಯ ದೃಷ್ಟಿಯಿಂದನೂ ತುಂಬಾ ಒಳ್ಳೆಯದು. ತುಳಸಿನ ನಾವು ಎಷ್ಟು ಯೂಸ್ ಮಾಡ್ತೀವೋ ಅಷ್ಟು ನಮ್ಮ ದೇಹಕ್ಕೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಹಾಗೆ ಈ ಶೀತ, ಕೆಮ್ಮು, ನೆಗಡಿ ಆ ಥರ ಏನಾದರೂ ಇದ್ದರೆ ಆ ಟೈಮಲ್ಲೂ ಇದನ್ನು ತೊಗೊಂಡ್ರೆ ಅದನ್ನು ಕಡಿಮೆ ಆಗುತ್ತೆ. ಈ ತುಳಸಿ ದೇವಿಯನ್ನು ಲಕ್ಷ್ಮೀ ಸ್ವರೂಪ ಅಂತಲೂ ಹೇಳ್ಬೋದು. ಅದಕ್ಕೋಸ್ಕರ ಎಲ್ಲ ಮನೆಯಲ್ಲಿ ಎಲ್ಲ ಹೆಣ್ಮಕ್ಳು ಬೆಳಗ್ಗೆ ಎದ್ದು ಈ tulasi pooje ಮಾಡೋದ್ರಿಂದ ಅವ್ರ ಮನೆಯಲ್ಲಿರುವಂತಹ ದರಿದ್ರ ನಾಶವಾಗಿ ಲಕ್ಷ್ಮಿಯು ಆ ಮನೆಗೆ ಆಗಮನ ಆಗುತ್ತೆ ಅಂತ ಹೇಳ್ತಾರೆ. ಇದು ಲಕ್ಷ್ಮಿ ಹಾಗೂ ಮಹಾವಿಷ್ಣುವಿನ ಮದುವೆ ಅಂತ ಹೇಳ್ಬೋದು ನಾವು. ನಾನಿವಾಗ ತುಳಸಿ ಶ್ಲೋಕದ್ದು ಅರ್ಥ ಹೇಳ್ತೀನಿ. ಈ ತುಳಸಿ ಗಿಡ ಇರುತ್ತಲ್ಲ, ಆ ತುಳಸಿ ಗಿಡದ ತಳಭಾಗದಲ್ಲಿ ಎಲ್ಲ ದೇವತೆಗಳ ಒಂದು ಯಾತ್ರಾ ಸ್ಥಳವಿದೆ ಅಂತೆ, ಎಲ್ಲ ದೇವತೆಗಳ ಜಾಗ ಇದೆ ಅಂತ ಹೇಳ್ತಾರೆ. ಹಾಗೆ ತುಳಸಿ ಗಿಡದ ಮೇಲ್ಭಾಗದಲ್ಲಿ ಎಲ್ಲ ದೇವತೆಗಳು ನೆಲೆಸಿರುತ್ತಾರೆ ಅಂತ ಹೇಳ್ತಾರೆ. ಹಾಗೆ ತುಳಸಿಯ ಮಧ್ಯದಲ್ಲಿ ಎಲ್ಲ ವೇದಗಳು ಇರುತ್ತದೆ ಅಂತ ಹೇಳ್ತಾರೆ. ಕೆಳಭಾಗದಲ್ಲಿ, ಮೇಲ್ಭಾಗದಲ್ಲಿ, ಹಾಗೆ ಮಧ್ಯಭಾಗದಲ್ಲಿ ಎಲ್ಲ ದೇವತೆಗಳು, ಎಲ್ಲ ಪವಿತ್ರ ಸ್ಥಳಗಳು, ಹಾಗೆ ವೇದಗಳು ಇರುತ್ತದೆ ಅಂತ ಹೇಳ್ತಾರೆ. ಆದ್ದರಿಂದ ನಾವು ಈ ತುಳಸಿಯನ್ನು ಪೂಜೆ ಮಾಡಬೇಕು ಅಂತ ಈ ಶ್ಲೋಕದ ಅರ್ಥ ಇರೋದು.
ನಿಮ್ಮೆಲ್ರಿಗೂ ಗೊತ್ತಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು. ಈ ತುಳಸಿ ಗಿಡ ಇದೆ ಅಲ್ಲ, ಇದು ಮಹಾವಿಷ್ಣುವಿಗೆ ತುಂಬ ಪ್ರಿಯವಾದದ್ದು. ಹಾಗೆ ರಾಘವೇಂದ್ರ ಸ್ವಾಮಿಗಳಿಗೂ ಅಷ್ಟೇ ತುಂಬ ಪ್ರಿಯವಾದದ್ದು. ಹಾಗೆ ಆಂಜನೇಯ ದೇವರಿಗೂ ಅಷ್ಟೇ ತುಳಸಿ ಹಾರ ಅಂದರೆ ತುಂಬ ಪ್ರಿಯವಾದದ್ದು ಅಂತ ಹೇಳ್ತಾರೆ. ನಾವು ಶನಿವಾರದಂದು ಆಂಜನೇಯ ದೇವಸ್ಥಾನಕ್ಕೆ ತುಳಸಿದು ಹಾರನ ಕೊಡಬೇಕು. ಹಾಗೆ ಗುರುವಾರದಂದು ರಾಯರಿಗೆ ಈ ತುಳಸಿ ಹಾರನ ಕೊಡಬೇಕು. ಅದೇ ರೀತಿ ನಾವು ಬುಧವಾರ ಮಹಾವಿಷ್ಣುವಿಗೆ ಈ ಥರ ತುಳಸಿದು ಹಾರ ಮಾಡಿಕೊಂಡು ನಾವು ದೇವರಿಗೆ ಅರ್ಪಣೆ ಮಾಡಿದರೆ ನಾವು ಅಂದ್ಕೊಂಡಿರೋ ಎಲ್ಲ ಕೆಲಸಗಳು ನಡೆಯುತ್ತೆ. ಹಾಗೆ ನಮ್ಮ ಮನೆಯಲ್ಲಿ ಶಾಂತಿ ನೆಲೆಸುತ್ತೆ, ಹಾಗೆ ಲಕ್ಷ್ಮಿಯ ಆಗಮನ ಆಗುತ್ತೆ ಅಂತ ಹೇಳ್ಬೋದು.
ಉಡಿ ಜೋಡಿಸಿದ್ದೀನಿ ನೋಡಿ ಇಲ್ಲಿ, ಬಾಳೆಹಣ್ಣು, ಎಲೆ ಹಾಗೆ ಅಡಿಕೆ. ಮುತ್ತೈದೆಯರನ್ನೆಲ್ಲ ಪೂಜೆ ಆದಮೇಲೆ ಮುತ್ತೈದೆಯರನ್ನೆಲ್ಲ ಕರೆದು ಅವರಿಗೆ ಉಡಿ ಕೊಟ್ಟು ಹಾಗೆ ಏನಾದರೂ ಸ್ವೀಟ್ ಕೊಟ್ಟು ಕಳಿಸ್ಬೇಕು. ಮನೆಯಲ್ಲಿ ನಾವೇನಾದರೂ ಪ್ರಸಾದ ಮಾಡಿರ್ತೀವಲ್ಲ, ಅದನ್ನು ಕೊಟ್ಟು ಕಳಿಸ್ಬೇಕು. ಒಬ್ಬೊಬ್ಬರು ವಿಷ್ಣುವಿಗೆ ಅವಲಕ್ಕಿ ಇಷ್ಟ ಅಲ್ವಾ, ಅದಕ್ಕೆ ಅವಲಕ್ಕಿ, ಬೆಲ್ಲ ಈ ಥರ ಸ್ವೀಟ್ ಮಾಡಿ ಅದನ್ನು ಸಹ ಪ್ರಸಾದ ನೈವೇದ್ಯ ಮಾಡಿ ಬಂದಿರುವಂತಹ ಮುತ್ತೈದೆಯರಿಗೆ ಅದನ್ನು ಕೊಡ್ತಾರೆ. ಒಬ್ಬೊಬ್ಬರು ಮಂಡಕ್ಕಿನೂ ಕೊಡ್ತಾರೆ. ಹೀಗೆ ನಮ್ಮ ಮನೆಯಲ್ಲಿ ಆಚರಣೆ ಮಾಡಿದ್ವಿ. ನಿಮ್ಮ ಮನೆಯಲ್ಲಿ ಹೇಗೆ ಆಚರಣೆ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ಹೇಳಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thanks for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thanks for watching, friends.